Veerashaiva Newsಗೆ ಸ್ವಾಗತ. ಆತ್ಮೀಯ ಬಂಧುಗಳೇ, ಇವತ್ತು ನಾವು ತುಮಕೂರು ಜಿಲ್ಲೆಯ ತುಮಕೂರು ತಾಲೂಕಿನ ಗೂಳೂರು ಹೋಬಳಿಯ ಚಿಕ್ಕಮಸ್ಕಲ್ಲು ಗ್ರಾಮದ ತಮ್ಮಡಿಹಳ್ಳಿಯಲ್ಲಿ ಇದ್ದೀವಿ. ಇಲ್ಲಿ ನಾವು ಬಂದು ವಿಚಾರಿಸಿದಾಗ ಎಲ್ಲೆಲ್ಲೂ ಸಹ ಮೋದಿಯವರು ಮೋದಿ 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 ಅಂತ ಇದ್ದಾರೆ. ಇವಾಗ ನಮ್ಮ ಮುಂದೆ ಒಂದು ಮುಂದಿನ ರಾಜಕೀಯದ ದಿನಗಳ ಬಗ್ಗೆ, ಮುಂದಿನ ರಾಜಕೀಯ ಸ್ಥಿತಿಗತಿಗಳ ಬಗ್ಗೆ ಈಗಿನ ಯುವಕರು ಭಾಳಷ್ಟು ಒಂದು ಸನ್ನದ್ಧರಾಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿ ನಮ್ಮ ಒಂದು ಈ ಊರಿನ ಒಂದು ಯುವತಿ ಇವತ್ತು ಭಾಳಷ್ಟು ತಿಳ್ಕೊಂಡಿದ್ದಾರೆ. ಇವರು ಮೊದಲನೇ ಸಾರಿ ಓಟ್ ಹಾಕ್ತಾ ಇದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ ಮತದಾರರೇ.
ಖುಷಿ ಆಗ್ತಿದೆ ಅಂಕಲ್. ಫಸ್ಟ್ ಟೈಮ್ MP ಎಲೆಕ್ಷನಿಗೆ ವೋಟ್ ಮಾಡ್ತಾ ಇರೋದು. MLA ಎಲೆಕ್ಷನಿಗೆಲ್ಲ ಮಾಡಿದ್ದು. ಬಟ್ ಈ ಸರಿ ಅವ್ರವ್ರ ಪಾಲಿಟಿಕ್ಸ್ ಇದಕ್ಕಿಂತ ನಾವು ಇಂಡಿಯಾ ಡೆವಲಪ್ಮೆಂಟ್ ಬಗ್ಗೆ ಮತ್ತು ಇಷ್ಟು ವರ್ಷ 10 ಇಯರ್ಸಿಂದ ಮೋದಿ ಅವ್ರು ಮಾಡಿರೋ ಡೆವಲಪ್ಮೆಂಟ್ಸ್ ಬಗ್ಗೆ ನಾವು ನೋಡಬೇಕು. ಎಷ್ಟು ಡಿಜಿಟಲ್ ಆಗಿದೆ ಇಂಡಿಯಾ, ಏನು ಬೇರೆ ಬೇರೆ ಕಂಟ್ರೀಸಿಗೆ ನೋಡಿಕೊಂಡು ನಾವು ಎಷ್ಟು ಡೆವಲಪ್ ಆಗಿದ್ದೀವಿ ಅಂತ ನಾವೇ ನೋಡ್ಕೊಬೇಕು. ಯೂತ್ಸು ನೋಡ್ಕೊಂಡು ಓಟ್ ಹಾಕಬೇಕು. ಲೈಕ್ ಪಾಲಿಟಿಕ್ಸ್ ಅಂತ ಹೋಗಿದ ತಕ್ಷಣ ಅವ್ರವ್ರ ಇಷ್ಟದ ಪ್ರಕಾರ, ಲೈಕ್ ಫ್ಯಾಮಿಲಿ ಅವ್ರು ಅವ್ರಿಗೆ ಹಾಕ್ತಾರೆ, ಇವ್ರಿಗೆ ಹಾಕ್ತಾರೆ ಅಂತ ಬರೀ ಅವ್ರಿಗೆ ಹಾಕೊಂಡು ಹೋಗೋದಲ್ಲ. ಲೈಕ್ ಯಾರು ಡೆವಲಪ್ಮೆಂಟ್ ಮಾಡ್ತಾರೆ, ನೀನು ಸರಿನೋ ತಪ್ಪೋ, ಅವನು ಏನೋ ಒಂದು ಚಾನ್ಸ್ ಕೊಡೋಣ ಅವ್ರಿಗೂ. ಲೈಕ್ BJP ಏನಾಗ್ತಿದೆ ಅಂದರೆ ಡೆವಲಪ್ಮೆಂಟ್ ಬಗ್ಗೆ ಹೋಗ್ತಿದೆ, ಯೂತ್ಸಿಗೆ ಒಳ್ಳೆ ಆಪರ್ಚುನಿಟೀಸ್ ಕೊಡ್ತಿದೆ. ನಮ್ಮ ತೇಜಸ್ವಿ ಸೂರ್ಯ ಅವರು ಬೆಂಗಳೂರಲ್ಲಿ ಎಷ್ಟು ಡೆವಲಪ್ಮೆಂಟ್ ಮಾಡಿದ್ದಾರೆ, ಅವ್ರ ಆಫೀಸಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ನಾನು ನೋಡಿದ್ದೀನಿ. I do have following Tejasvi Surya. ಅವರು ಒಬ್ಬರು ಒಳ್ಳೆ ರೋಲ್ ಮಾಡೆಲ್ ಅಂತ ಹೇಳ್ತೀನಿ. ತೇಜಸ್ವಿ ಸೂರ್ಯ ಆ್ಯಂಡ್ ಮೋದಿ ಅವ್ರನ್ನ ನೋಡಿ ನಾವೆಲ್ಲ ಕಲಿಬೇಕು. ಎಷ್ಟೊಂದು ಕಲಿಯೋದಿದೆ ಅವ್ರಿಗೆ. ನಾವು ಸಪೋರ್ಟ್ ಮಾಡಿದ್ರೆ ಒಂದು ಅಖಂಡ ಭಾರತ ನಾವು ನೋಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಇಲ್ಲಿ ಸೋಮಣ್ಣ ಅವ್ರು ನಿಂತಿದ್ದಾರೆ BJPಯಿಂದ, ಅದಕ್ಕೇನು ಹೇಳ್ತೀಯಮ್ಮ?
ಹೌದು, ಸೋಮಣ್ಣ ಅವ್ರು ನಿಂತಿದ್ದಾರೆ. ಅವ್ರಿಗೆ ಈ ಸರಿ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ನೋಡೋಣ, ನಾವು ಒಂದ್ಸರಿ ಅವ್ರಿಗೆ ಓಟ್ ಹಾಕಿ ಏನು ಡೆವಲಪ್ಮೆಂಟ್ ಮಾಡ್ತಾರೆ ಅಂತ ನೋಡೋಣ.
ನಿಮ್ಮಲ್ಲಿ.